ಸ್ನೇಹಿತರೆ, ಭಾನುವಾರ ಅಂದರೆ ಭಾನುವಾರಕ್ಕೆ ಸುಮಾರು ಹೆಸರು ಕರಿತೀವಿ. ರವಿವಾರ, ಭಾನುವಾರ, ಹಾಗೆ ಆದಿವಾರ ಅಂತ ಕೂಡ ಕರಿತೀವಿ. ಈ ಭಾನುವಾರ ಅಂದರೆ ನಮಗೆ ರಜಾ ದಿನ. ಈ ರಜಾ ದಿನದಲ್ಲಿ ನಾವು ಯಾವ ಕೆಲಸಗಳನ್ನು ಮಾಡಬಾರ್ದು, ಆರಾಮಾಗಿ ಕಾಲವನ್ನು ಕಳಿಬೇಕು, ರೆಸ್ಟ್ ಮಾಡಬೇಕು ಅಂತಲೇ ನಾವು ಯೋಚನೆ ಮಾಡ್ತೀವಿ. ಆದರೆ ಭಾನುವಾರದ ದಿನ ನಾವು ಯಾವೆಲ್ಲ ಕೆಲಸಗಳನ್ನು ಮಾಡಿದರೆ ಅದೃಷ್ಟ ಅನ್ನೋದು ನಮ್ಮ ಬೆನ್ನ ಹಿಂದೆ ಇರುತ್ತೆ, ಕೂಡಿ ಬರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಅದರ ಜೊತೆಗೆ ಭಾನುವಾರದ ದಿನ ಯಾವ ಕೆಲಸವನ್ನು ನಾವು ಮಾಡಿದ್ರೆ ದುರಾದೃಷ್ಟ ಅನ್ನೋದು ನಮ್ಮ ಬೆನ್ನ ಹತ್ತಿ ನಮ್ಮನ್ನು ಕಾಡುತ್ತೆ ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋವನ್ನು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ನೇಹಿತರೆ, ಭಾನುವಾರ ಅಂದರೆ ಆ ದಿನ ರಜೆ ಇರುತ್ತೆ. ಆದರೆ ಭಾನುವಾರ ಏನಾದರೂ ನಿಮಗೆ ಆಫೀಸ್ನಲ್ಲಿ ಅಧಿಕಾರಿಗಳು ನಿಮ್ಮನ್ನ ಭೇಟಿ ಆಗಬೇಕು, ಆಫೀಸ್ ಕೆಲಸ ಇದೆ ಬನ್ನಿ ಅಂತ ಕರೆದ್ರೆ ನೀವು ಆ ದಿನ ಆಫೀಸಿಗೆ ಸಂಬಂಧಪಟ್ಟ ಯಾವುದಾದ್ರೂ ಕೆಲಸಗಳು ಬಾಕಿ ಇದ್ದರೆ ಆ ದಿನ ಹೋಗಿ ನೀವು ಕೆಲಸಗಳನ್ನು ಮಾಡುವಂಥದ್ದು, ಆಫೀಸಿನ ಕೆಲಸಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಪ್ರಸ್ತಾಪಿಸುವುದು, ಹಾಗೆ ವ್ಯವಹಾರಗಳಿಗೆ ಒಪ್ಪಿಗೆ ಅಥವಾ ಸಹಿ ಹಾಕುವುದು, ಇಂತಹ ಕೆಲಸಗಳನ್ನು ಭಾನುವಾರ ಮಾಡಿದ್ರೆ ಅತ್ಯಂತ ಅದ್ಭುತವಾದಂಥ ಫಲವನ್ನು ನೀವು ನೋಡ್ತೀರ, ಒಳ್ಳೆ ಫಲಿತಾಂಶ ನಿಮಗೆ ದೊರೆಯುತ್ತೆ. ಹಾಗೆ ಪ್ರಮೋಷನ್ಗೋಸ್ಕರ ಏನಾದರೂ ನೀವು ನಿಮ್ಮ ಬಾಸ್ ಹತ್ರ ರಿಕ್ವೆಸ್ಟ್ ಮಾಡುವಂಥದ್ದು ಅಥವಾ ಡಿಸ್ಕಷನ್ ಮಾಡುವಂಥದ್ದು ಮಾಡಿದ್ದೀರಿ ಅಂದರೆ ಭಾನುವಾರ ಮಾಡಿದ್ರೆ ತುಂಬಾ ಶೀಘ್ರವಾಗಿ ಒಂದು ಒಳ್ಳೆಯ ಫಲವನ್ನು, ಅಂದರೆ ಪ್ರಮೋಷನ್ನು ಇನ್ನೇನೋ ಒಂದು ನಿಮಗೆ ಬರಬೇಕು ಅಂತಂದರೆ ಅದು ನಿಮಗೆ ಸಿಗುತ್ತೆ. ಅಂದರೆ ನಾವು ಅಂದ್ಕೊಂಡ ಕೆಲಸ ತಕ್ಷಣ ನಮಗೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಭಾನುವಾರದ ದಿನ ಹಸುಗಳನ್ನು, ಎಮ್ಮೆಗಳನ್ನು, ಮೇಕೆಗಳನ್ನು, ಕೋಳಿಗಳನ್ನು ನೀವು ಕೊಂಡ್ಕೊಂಡ್ರೆ, ಸಾಕುವುದಕ್ಕೋಸ್ಕರ ನೀವೇನಾದರೂ ಕೊಂಡ್ಕೋತಾ ಇದ್ದೀವಿ ಅಂತಂದರೆ ನೀವು ಈ ದಿನ ಕೊಂಡ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಹಾಗೆ ಹೊಸದಾಗಿ ಏನಾದರೂ ವ್ಯವಸಾಯವನ್ನು ಪ್ರಾರಂಭ ಮಾಡಬೇಕು ಅಂತ ನೀವು ಅಂದ್ಕೊಂಡ್ರೆ ಭಾನುವಾರ ದಿನ ಪ್ರಾರಂಭಿಸಿದೆ, ತುಂಬಾ ಒಳ್ಳೆಯದು. ಅಲ್ಲದೆ ವ್ಯವಹ ವ್ಯವಸಾಯಕ್ಕೆ ಸಂಬಂಧಪಟ್ಟ ಪರಿಕರಗಳನ್ನು, ಅಂದರೆ ನೇಗಿಲುಗಳಾಗಿರ್ಬೋದು, ಇನ್ನೇನೋ ಬೀಜಗಳು, ಬಿತ್ತನೆ ಬೀಜಗಳಾಗಿರ್ಬೋದು, ಔಷಧಗಳನ್ನಾಗಿರಲಿ, ಏನೋ ಒಂದು ನೀವು ಕೊಂಡ್ಕೋತಾ ಇದ್ದೀರಾ ಭಾನುವಾರ ಅಂತಂದರೆ ಆ ದಿನ ಕೊಂಡುಕೊಂಡ್ರೆ ಬಹಳ ಉತ್ತಮ. ಹಾಗೆ ವ್ಯವಸಾಯ ಮಾಡುವವರು ಈ ದಿನ ರಾಗಿ, ಎಳ್ಳು, ಮೆಕ್ಕೆಜೋಳ, ಗೋಧಿ, ಉದ್ದಿನ ಕಾಳು, ಹೆಸರು ಕಾಳು ಇವುಗಳನ್ನು ಭಾನುವಾರ ಬಿತ್ತಿದ್ರೆ ಆ ಧಾನ್ಯಗಳು ಬಹಳ ಚೆನ್ನಾಗಿ ಬೆಳೆಯುತ್ತವೆ ಅಂತಲೇ ಹೇಳಲಾಗುತ್ತೆ.
ಅಲ್ಲದೆ ಭಾನುವಾರದ ದಿನ ಏನಾದರೂ ನೀವು ಮಂತ್ರೋಪದೇಶ ಕೇಳಬೇಕು, ಮಂತ್ರೋಪದೇಶ ಕೇಳಿದರೆ ಬಹಳ ಒಳ್ಳೆಯದು. ಯಾರಾದರೂ ಗುರುಗಳ ಕೈಯಲ್ಲಿ ಮಂತ್ರೋಪದೇಶ ಪಡೆದ್ರೆ ತುಂಬಾನೇ ಒಳ್ಳೆಯದು, ಆ ಮಂತ್ರ ನಿಮಗೆ ಸಿದ್ಧಿಸುತ್ತೆ ಅಂತಲೇ ಹೇಳಲಾಗತ್ತೆ. ಅಲ್ಲದೆ ಸಂಗೀತ ಕಲಿಬೇಕು ಅಂತೇನಾದರೂ ನೀವು ಪ್ರಯಸ್ ಪ್ರಯತ್ನಿಸ್ತಾ ಇದ್ದರೆ, ಸಂಗೀತ ಕ್ಲಾಸ್ಗೆ ಹೋಗಬೇಕು, ಜಾಯ್ನ್ ಆಗಬೇಕು ಅಂತ ಅಂದರೆ ಭಾನುವಾರದ ದಿನ ಈ ಕಲಿಕೆಯನ್ನು ಪ್ರಾರಂಭಿಸಿ. ಸಂಗೀತ ಕ್ಷೇತ್ರದಲ್ಲಿ ತುಂಬ ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ಕಾಣ್ತೀರ. ಇನ್ನು ಕೋರ್ಟು ವ್ಯವಹಾರವಿದ್ದರೆ ಕೋರ್ಟಿಗೆ ಸಂಬಂಧಪಟ್ಟ ಕೇಸುಗಳ ವಿಚಾರದಲ್ಲಿ ವಕೀಲರನ್ನ ಭೇಟಿಯಾಗುವುದು, ಸಂಬಂಧಪಟ್ಟ ವಿಷಯದ ಬಗ್ಗೆ ಚರ್ಚಿಸುವುದು ಮಾಡಿದರೆ ಶೀಘ್ರವಾಗಿ ನಿಮಗೆ ಕೋರ್ಟಿಗೆ ಸಂಬಂಧಪಟ್ಟ ಒಂದು ಕೆಲಸಗಳು ನಿಮ್ಮ ಪರವಾಗುತ್ತೆ, ಆ ತೀರ್ಪು ನಿಮ್ಮ ಪರವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಭಾನುವಾರ ಕೋರ್ಟಿಗೆ ಸಂಬಂಧಪಟ್ಟ ವಿಚಾರದ ಬಗ್ಗೆ ಲಾಯರ್ ಜೊತೆ ಪ್ರಸ್ತಾಪನೆ ಮಾಡುವಂಥದ್ದು ಈ ರೀತಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಮತ್ತು ನಿಮಗೆ ಲಾಂಗ್ ಟರ್ಮ್ ಡಿಸೀಸ್ ಅಂದರೆ ದೀರ್ಘಕಾಲದಿಂದ ಅನಾರೋಗ್ಯದಿಂದ ನೀವೇನಾದರೂ ಬಳಲ್ತಾ ಇದ್ದರೆ ಆ ಸಮಸ್ಯೆಯಿಂದ ಹೊರಬರಬೇಕು ಅಂತಂದರೆ ಆ ಸಮಸ್ಯೆಯನ್ನು ಹೊರಹಾಕಲು ಔಷಧಿ ತೆಗೆದುಕೊಳ್ಬೇಕು, ಔಷಧಿಯನ್ನು ನೀವು ಪ್ರಾರಂಭಿಸಬೇಕು ಅಂದರೆ ಭಾನುವಾರದಿಂದ ಪ್ರಾರಂಭಿಸಿ. ಶೀಘ್ರವಾಗಿ ದೀರ್ಘಕಾಲದಿಂದ ಬಳಲುತ್ತಿರುವಂಥ ಅನಾರೋಗ್ಯ ಸಮಸ್ಯೆಯಿಂದ ನೀವು ಹೊರಬರ್ತೀರ. ಅಲ್ಲದೆ ಭಾನುವಾರದ ದಿನ ಸೀಮಂತ ಮಾಡಿಕೊಳ್ಳೋದು ಕೂಡ ಬಹಳ ಒಳ್ಳೆಯದು. ಹಾಗೆ ಯಾವುದಾದ್ರೂ ಹೊಸದಾದಂಥ ವಿದ್ಯೆ ಕಲಿಬೇಕು ಅಂದರೆ ಅಥವಾ ಗೊತ್ತಿಲ್ಲದ ವಿಷಯಗಳನ್ನು ತಿಳ್ಕೋಬೇಕು ಅಂದರೆ ಭಾನುವಾರ ಬಹಳ ಒಳ್ಳೆಯದು. ಭಾನುವಾರ ಈ ಕುಯ್ಲಿಗೆ ಬಂದಂಥ ಬೆಳೆಗಳೇನಾದರೂ ಇದ್ದರೆ, ಕುಯ್ ಬೆಳೆ ಬಿತ್ತನೆ ಬೆಳೆಗಳೇನಾದರೂ ಇರುತ್ತಲ್ವ, ಆ ಬೆಳೆಗಳನ್ನು ಕುಯ್ಬೇಕು, ರಾಗಿ ಕುಯ್ಯೋದು, ಜೋಳ ಕುಯ್ಯೋದು ಈ ರೀತಿ ಇತ್ತು ಅಂದರೆ ಭಾನುವಾರ ಕುಯ್ದರೆ ನಿಮಗೆ ತುಂಬಾ ಒಳ್ಳೆಯದು, ಒಳ್ಳೆಯ ಲಾಭವನ್ನು ನೀವು ನೋಡ್ತೀರ. ಇನ್ನು ಹೊಸ ಉದ್ಯೋಗ ಹುಡುಕ್ತಾ ಇದ್ದರೆ ಭಾನುವಾರದ ದಿನ ನೀವು ಅದಕ್ಕೆ ಒಂದು ಪ್ರಯತ್ನ, ಒಂದು ಅಪ್ಲಿಕೇಶನ್ ಹಾಕುವಂಥದ್ದು, ಏನೋ ಒಂದು ಪ್ರಯತ್ನವನ್ನು ಭಾನುವಾರದ ದಿನ ನೀವು ಪ್ರಾರಂಭ ಮಾಡಿದ್ರೆ ಅತಿ ಶೀಘ್ರದಲ್ಲಿ ನಿಮಗೆ ಉದ್ಯೋಗ ದೊರೆಯುತ್ತೆ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮಗೆ ತಿಳಿಸಿದ್ದಾರೆ. ಹಾಗೆ ಭಾನುವಾರ ಯಾವ ಕೆಲಸ ಪ್ರಾರಂಭಿಸಿದರೂ ಆ ಕೆಲಸ ಶೀಘ್ರದಲ್ಲಿ ಮುಕ್ತಾಯವಾಗುತ್ತೆ. ಯಾವ್ದಾದ್ರು ಕೆಲಸ ಮಾಡ್ತಾ ಇದ್ರಂದ್ರೆ ಅದು ಪರಿಪೂರ್ಣವಾಗುತ್ತೆ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಹಾಗೆ ಭಾನುವಾರ ಕೆಲವು ಕೆಲಸಗಳನ್ನು ನಾವು ಮಾಡಬಾರದೆಂದು ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಭಾನುವಾರ ಎಂತಹ ಪರಿಸ್ಥಿತಿಯಲ್ಲೂ ಕೂಡ ತಲೆ ಸ್ನಾನ ಮಾಡಬಾರ್ದು. ತಲೆ ಸ್ನಾನ ಭಾನುವಾರ ಮಾಡಿದರೆ ನಾವು ಅನಾರೋಗ್ಯ ಸಮಸ್ಯೆಯಿಂದ ಬಳಲಬೇಕಾಗತ್ತೆ ಅಂತಲೇ ಹೇಳಲಾಗತ್ತೆ. ಅಲ್ಲದೆ ಭಾನುವಾರ ಸಾಲ ಕೊಡಬಾರ್ದು. ಸಾಲ ಕೊಟ್ಟರೆ ಆ ಸಾಲ ತೆಗೆದುಕೊಳ್ಳೋದು ಅಂದರೆ ಮರುಪಡೆಯೋದು ತುಂಬ ಕಷ್ಟಗಳಾಗುತ್ತೆ, ನೀವು ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಭಾನುವಾರದ ದಿನ ಸಾಲವನ್ನು ಕೊಡಲಿಕ್ಕೆ ಹೋಗಬೇಡಿ. ಹಾಗೆ ಭಾನುವಾರ ಹೆಣ್ಣು ಮಕ್ಕಳು ಹುಟ್ಟಿದ ಮನೆಯಿಂದ ಅತ್ತೆ ಮನೆಗೆ ಕಳಿಸ್ಬಾರ್ದು ಅಂತ ಹೇಳ್ತಾರೆ. ಭಾನುವಾರ ನೀವು ಅತ್ತೆ ಮನೆಗೆ ಕಳಿಸಿದ್ರೆ ಮನೆಗೆ ಸ್ವಲ್ಪ ಕಷ್ಟ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಭಾನುವಾರ ಬೆಳಗ್ಗೆ ಆರರಿಂದ ಏಳಕ್ಕೆ ಅಂದರೆ ಭಾನುವಾರ ಬೆಳಗ್ಗೆ ಆರರಿಂದ ಏಳಕ್ಕೆ ಮತ್ತು ಮಧ್ಯಾಹ್ನ ಒಂದರಿಂದ ಎರಡಕ್ಕೆ, ರಾತ್ರಿ ಎಂಟರಿಂದ ಒಂಬತ್ತಕ್ಕೆ ರವಿ ದೆಸೆ ಇರುತ್ತೆ, ಅಂದರೆ ಸೂರ್ಯ ದೆಸೆ. ಈ ಸಮಯ ಅದ್ಭುತವಾದಂಥ ಸಮಯ. ಬೆಳಗ್ಗೆ ಆರರಿಂದ ಏಳು, ಒಂದರಿಂದ ಎರಡು, ರಾತ್ರಿ ಎಂಟರಿಂದ ಒಂಬತ್ತು. ಈ ಸಮಯದಲ್ಲಿ ನೀವೇನಾದರೂ ಪೊಲಿಟಿಷಿಯನ್ ಭೇಟಿ ಆಗಬೇಕು, ರಾಜಕೀಯ ಸಂಬಂಧಪಟ್ಟ ವಿಚಾರಗಳನ್ನು ನೀವು ಚರ್ಚಿಸಬೇಕು ಅಂದರೆ ಈ ಸಮಯದಲ್ಲಿ ಚರ್ಚಿಸಿದ್ರೆ ಉತ್ತಮ ಫಲವನ್ನು ನೀವು ಅನುಭವಿಸ್ತೀರ. ಲಾಯರನ್ನು ಭೇಟಿಯಾಗಿ ಚರ್ಚಿಸ್ತೀವಿ ಅಂದರೂ ಕೂಡ ಈ ಸಮಯ ಬಹಳ ಉತ್ತಮವಾದಂಥದ್ದು. ಹಾಗೆ ಗೌರ್ನಮೆಂಟ್ ಉದ್ಯೋಗಕ್ಕೆ ಏನಾದರೂ ಪ್ರಯತ್ನಿಸ್ತಾ ಇದ್ದರೆ ಈ ರವಿ ದೆಸೆ ಇರುವಂಥ ಸಮಯದಲ್ಲಿ ಪ್ರಯತ್ನಿಸಿದರೆ ಆಸೆ ಪಟ್ಟ ಕೆಲಸ ನಿಮಗೆ ದೊರೆಯುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಹಾಗೆ ಅದರ ಜೊತೆಗೆ ತಂದೆ ಕೈಯಲ್ಲಿ ಯಾವುದಾದ್ರೂ ಒಂದು ಮುಖ್ಯವಾದಂಥ ವಿಷಯ ಏನೋ ತಂದೆ ಹತ್ರ ನೀವು ಪಡ್ಕೋಬೇಕಾಗಿರುತ್ತೆ, ತಂದೆ ಹತ್ರ ಏನಾದರೂ ನೀವು ಕೇಳಬೇಕಾಗಿರುತ್ತೆ, ಚರ್ಚಿಸ್ಬೇಕಾಗಿರುತ್ತೆ ಅಂದರೆ ಈ ಒಂದು ರವಿ ದೆಸೆ ಇರುವಂತಹ ಸಮಯದಲ್ಲಿ ನೀವು ಚರ್ಚಿಸಿದ್ರೆ ಉತ್ತಮ ಫಲಿತಾಂಶ ಸಿಗುತ್ತೆ, ತಂದೆಯಿಂದ ಶೀಘ್ರವಾಗಿ ಒಪ್ಪಿಗೆ ಸಿಗುವಂಥದ್ದು ಆಗತ್ತೆ ಅಂತಲೇ ಹೇಳಲಾಗತ್ತೆ. ಹಾಗಾಗಿ ಭಾನುವಾರದ ದಿನ ಈ ಕೆಲಸಗಳನ್ನು ಮಾಡಿದರೆ ನೀವು ತುಂಬಾ ಒಂದು ಅದ್ಭುತವಾದಂತಹ ಒಂದು ಫಲಿತಾಂಶವನ್ನು ಪಡಿತೀರಾ. ಹಾಗೆ ನಾನು ತಿಳಿಸ್ಕೊಟ್ಟಂಥ ಒಂದಷ್ಟು ಕೆಲಸಗಳನ್ನು ಯಾವುದೇ ಕಾರಣಕ್ಕೂ ನೀವು ಮಾಡಲಿಕ್ಕೆ ಹೋಗಬೇಡಿ. ದಾರಿದ್ರ್ಯ ಬಂದು ನಿಮ್ಮ ಬೆನ್ನ ಹತ್ತುತ್ತೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ಭಾನುವಾರ ತಿಳಿಸ್ಕೊಟ್ಟಂಥ ಮೇಲ್ಕಂಡ ಕೆಲಸಗಳನ್ನು ಮಾಡಿ ಅದ್ಭುತವಾದಂಥ ಫಲಿತಾಂಶವನ್ನು ಪಡೆದುಕೊಳ್ಳಿ. ಖಂಡಿತವಾಗ್ಲೂ ಭಾನುವಾರ ಅನ್ನೋದು ಒಂದು ಒಳ್ಳೆಯ ದಿನ. ಈ ಒಂದು ಒಳ್ಳೆಯ ಕೆಲಸಗಳನ್ನು ಪ್ರಾರಂಭಿಸಬೇಕು ಅಂದರೆ ಭಾನುವಾರವೇ ತುಂಬಾ ಒಳ್ಳೆಯದು. ಭಾನುವಾರ ರಜಾ ದಿನ ಅಂತ ಹೇಳ್ಬಿಟ್ಟು ಯಾವ ಕೆಲಸವನ್ನು ಮಾಡಬಾರ್ದು ಅಂತ ಕೈ ಚೆಲ್ಲಿ ಕುತ್ಕೋಬೇಡಿ. ಒಳ್ಳೆ ಕೆಲಸವನ್ನು ಪ್ರಾರಂಭಿಸಿ ಅದೃಷ್ಟವನ್ನು ನಿಮ್ಮದಾಗಿಸ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.